ಅಂಗನವಾಡಿಯಿಂದ ಎಷ್ಟೆಲ್ಲ ಐಟಮ್ಸ್ನ ಬಾಣಂತಿಯರಿಗೆ ಕೊಡ್ತಾರೆ ಅಂತ ನಾನು ವೀಡಿಯೋನ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದೇನೆ ಕೊನೆವರೆಗೂ ನೋಡಿ. Hi hi all, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಿ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ನನ್ನ ವೀಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ನ ಕೊಡೋದನ್ನ ಮಾತ್ರ ಮರಿಬೇಡಿ. ನಾನು ಇನ್ನು ಇವತ್ತು ಏನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಆಲ್ರೆಡಿ ಗೊತ್ತಿದೆ. ಈ ಬಾಣಂತಿಯರಿಗೆ ಏನೆಲ್ಲ ಕೊಡ್ತಾರೆ, ಎಷ್ಟೆಷ್ಟು ಗ್ರಾಮ್ನ ಕೊಡ್ತಾರೆ, ಮತ್ತು ಅದರಿಂದ ಏನು ಯೂಸು. ಬಾಣಂತಿಯರಿಗೆ ಕೊಡೋದನ್ನ ಸ್ವಲ್ಪ ಜನ ವೇಸ್ಟ್ನ ಮಾಡ್ತಾರೆ, ಇಲ್ಲ ದನಿಗೆ ಹಾಕೋದು, ಇಲ್ಲ ಹಸುಗೆ ಹಾಕೋದು, ಕರುಗೆ ಹಾಕೋದು, ಈ ರೀತಿ ಮಾಡ್ತಾರೆ. ಅಂಗನವಾಡಿಯಿಂದ ಕೊಡೋ ಫುಡ್ನ ಈ ರೀತಿ ಯಾವುದೇ ಕಾರಣಕ್ಕೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಏನಕ್ಕೆ ಅಂತಂದರೆ ಈ ಅಂಗನವಾಡಿಯಿಂದ ಕೊಡೋದು ಸುಮ್ಮನೆ ಅಂತೂ ಕೊಡೋದಿಲ್ಲ ಅಲ್ವಾ, ಯೂಸ್ ಮಾಡ್ಕೊಳ್ಳಿ ಅಂತಲೇ ಅಲ್ವಾ ಕೊಡೋದು. ಆದಷ್ಟು ನಾವು ಯೂಸ್ ಮಾಡ್ಕೋಬೇಕಲ್ವ. ಹಾಗಾಗಿ ನಾನು ಅದರಿಂದ ಏನೇನು ಯೂಸು ಅಂತ ಹೇಳ್ತೀನಿ, ಕೊನೆಯವರೆಗೂ ವೀಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಫಸ್ಟಿಗೆ ಅಂಗನವಾಡಿಯಿಂದ ನೋಡಿ ಈ ರೀತಿ ಮಿಲೆಟ್ ಪ ಲಡ್ಡುಂಡೆ ಅಂತ ಕೊಡ್ತಾರೆ. ಇದರಿಂದನೂ ಅಷ್ಟೇ ಪಾ ಮನೇಲಿ ಮಕ್ಕಳಿದ್ದಾರೆ ಅಂದರೆ ದೊಡ್ಡೋರು, ಬರೀ ಮಕ್ಕಳು ಅಂತಲೇ ಅಲ್ಲ, ದೊಡ್ಡೋರು ಸುಧಾ ತಿನ್ಬೋದು. ಇದನ್ನು ಮ ಯೂಸ್ ಮಾಡಿಕೊಂಡು ಮಿಲೆಟ್ ಲಡ್ಡುಂಡೆನ ಅದಕ್ಕೆ ಸ್ವಲ್ಪ ಡ್ರೈ ಡ್ರೈ ಫ್ರೂಟ್ಸ್ನ ಯೂಸ್ ಮಾಡಿಬಿಟ್ಟು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ನನ್ನ ತಂಗಿ ಇರೋದ್ರಿಂದ ನಮ್ಮ ಮನೆ ಎರಡೆರಡು ಪ್ರಾಡಕ್ಟ್ನ ಕೊಡ್ತಾರೆ. ನಾನು ಜಸ್ಟ್ ನನಗೆ ಎಷ್ಟನ್ನ ಕೊಡ್ತಾರೆ ಅಷ್ಟನ್ನ ಮಾತ್ರ ತೋರಿಸ್ತೀನಿ. ಇದು ಅಷ್ಟೇ ಅರ್ಧ ಕೆ ಜಿ ಅರ್ಧ ಕೆ ಜಿ ಅಷ್ಟಿದೆ, ಐನೂರು ಗ್ರಾಮ್ ಅಷ್ಟಿದೆ. ನೆಕ್ಸ್ಟ್ ಬಂದು ಸಾಂಬಾರು ಪೌಡ್ರನ್ನ ಕೊಡ್ತಾರೆ. ಸಾಂಬಾರು ಪೌಡ್ರೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಬೇಳೆ ಸಾಂಬಾರು ನಾವು ಮನೇಲಿ ಯಾವ ರೀತಿ ಸಾಂಬಾರನ್ನ ಮಾ ಪೌಡ್ರನ್ನ ಮಾಡಿಸ್ತೀವಿ ಅದೇ ರೀತಿ ಇರುತ್ತೆ. ಮತ್ತು ತುಂಬ ಟೇಸ್ಟಿಯಾಗೂ ಸುಧಾ ಸಾಂಬಾರು ಇರುತ್ತೆ. ನಾನು ಯೂಸ್ ಮಾಡಿದ್ದೀನಿ, ಅದಕ್ಕೆ ಹೇಳ್ತಾ ಇದ್ದೀನಿ, ವೇಸ್ಟ್ ಯಾರೂ ಮಾಡಬೇಡಿ. ಯಾ ಯಾವುದು ಕೂಡ ನಮಗೆ ಫ್ರೀಯಾಗಿ ಸಿಗೋದಿಲ್ಲ ಅಲ್ವಾ. ಫ್ರೀಯಾಗಿ ಸಿಗ್ತಿದೆ ಅಂದಮೇಲೆ ನಾವು ಒಳ್ಳೆ ರೀತಿಯಾಗಿ ಯೂಸ್ ಮಾಡ್ಕೋಬೇಕು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ಅಷ್ಟೇ ಐನೂರು ಗ್ರಾಮ್ ಅಷ್ಟು ಕೊಡ್ತಾರೆ. ಇನ್ನು ಯಾವುದೇ ಕಾರಣಕ್ಕೂ ಯಾವುದನ್ನೂ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಮತ್ತೆ ಮತ್ತೆ ಏನು ಇವಳು ಇದೇ ರೀತಿ ಹೇಳ್ತಾವಳೆ ಅಂತ ಅಂದ್ಕೊಳ್ಳೋಕೆ ಹೋಗಬೇಡಿ. ಇನ್ನು ನೆಕ್ಸ್ಟ್ ಬಂದು ಬೆಲ್ಲ, ಬೆಲ್ಲದ ಪೌಡ್ರೂ ಅಷ್ಟೇ ತುಂಬ ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಆಗಿದೆ, ತುಂಬ ಚೆನ್ನಾಗಿದೆ. ನೀವು ಮನೇಲಿ ಸಿಂಪಲಾಗಿ ಕಾಫಿ ಟೀ ಏನು ಮಾಡಿದಾಗಲೂ ಯೂಸ್ ಮಾಡಿ. ಕಪ್ಪು ಬೆಲ್ಲದ ಪುಡಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದ್ರ ಟೇಸ್ಟು ಅತ್ತೆ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮತ್ತು ಹಾಲು ಪೌಡ್ರನ್ನ ಅಂಗನವಾಡಿಯಿಂದ ಕೊಡೋ ಹಾಲು ಪೌಡ್ರನ್ನ ಯೂಸ್ ಮಾಡಿಬಿಟ್ಟು ಸ್ವೀಟ್ ಸುಧಾ ಮಾಡ್ಬೋದು. ನಾನು ಆಲ್ರೆಡಿ ಒಂದು ಸ್ವೀಟನ್ನ ಮಾಡಿ ಹಾಕಿದ್ದೀನಿ ಅದು, ಬಟ್ ಬೆಲ್ಲದ ಪುಡಿಯಿಂದ ಮಾಡಿಲ್ಲ, ಅದನ್ನು ಸಕ್ಕರೆಯಿಂದ ಮಾಡಿದ್ದೀನಿ. ನೀವು ಬೇಕಂದರೆ ಇದೇ ಈ ರೀತಿ ಅಂಗನವಾಡಿಯಿಂದ ಕೊಡೋ ಬೆಲ್ಲದ ಪುಡಿ ಅವನ್ನು ಯೂಸ್ ಮಾಡಿಬಿಟ್ಟು ಸುಧಾ ಮಾಡ್ಬೋದು. ನೆಕ್ಸ್ಟ್ ಬಂದು ತಿಳಿ ಸಾಂಬಾರು ಪೌಡ್ರು, ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ಬಂದು ಒಂದು ಇನ್ನೂರ ಇನ್ನೂರು ಗ್ರಾಮಷ್ಟು ಕೊಟ್ಟಿದ್ದಾರೆ. ಮತ್ತು ನೆಕ್ಸ್ಟ್ ಬಂದು ನೋಡಿ, ಹೆಸರು ಕಾಳು ಹೆಸರು ಕಾಳು ಅಷ್ಟೇ ಇನ್ನೂರು ಗ್ರಾಮಷ್ಟು ಕೊಟ್ಟಿದ್ದಾರೆ. ಮೊದಲೆಲ್ಲ ಬಾಣಂತಿಯರಿಗೆ ಈ ರೀತಿ ಮನೆಗೆ ಐಟಮ್ಸ್ನೆಲ್ಲ ಕೊಡ್ತಿರಲಿಲ್ಲ, ಅಲ್ಲೇ ಅಡುಗೆ ಮಾಡಿಬಿಟ್ಟು ಊಟನ ಕೊಡ್ತಿದ್ರು. ಏನಕ್ಕೆ ಅಂತಂದರೆ ಇವಾಗ ಅಲ್ಲಿ ಹೋಗಿ ಯಾರೂ ಊಟ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಈ ರೀತಿ ಮನೆಗೆ ಐಟಮ್ಸ್ನ ಬಸ್ರಿ ಮತ್ತು ಬಾಣಂತಿಯರಿಗೆ ಮನೆಗೆ ಮನೆಗೇ ಐಟಮ್ಸ್ನ ಕೊಡ್ತಾರೆ. ಫಸ್ಟೆಲ್ಲ ಅಲ್ಲೇ ಹೋಗಿ ಊಟ ಮಾಡಬೇಕಾಗಿತ್ತು, ಸ್ವಲ್ಪ ಜನ ನಾಚ್ಕೊಂಡು ಹೋಗ್ತಿರ್ಲಿಲ್ಲ. ಹಾಗಾಗಿ ಇವಾಗ ಮನೆಗೇ ಈ ರೀತಿ ಫುಡ್ನ ಕೊಡ್ತಾರೆ. ಒಂದು ತಿಂಗ್ಳಿಗೆ ಒಂದು ಸಾರಿ ಈ ರೀತಿ ಫುಡ್ನ ಕೊಡ್ತಾ ಬರ್ತಾರೆ. ನನಗೆ ಇವಾಗ ಫೋರ್ ಮಂತ್ಸ್ ಕಂಪ್ಲೀಟ್ ಆಗಿದೆ. ಪ್ರತಿ ತಿಂಗಳೂ ಇದೇ ರೀತಿ ಒಂದೊಂದು ತಿಂಗಳು ಹೆಚ್ಚಾಗುತ್ತೆ, ಒಂದೊಂದು ತಿಂಗಳು ಕಮ್ಮಿ ಆಗುತ್ತೆ. ಆದರೆ ಒಂದು ತಿಂಗಳೂ ಮಿಸ್ ಮಾಡ್ದೇ ಈ ರೀತಿ ನನಗೆ ಫುಡ್ನ ಕೊಟ್ಟಿದ್ದಾರೆ. ನಿಮಗೆಲ್ಲ ಯಾವ ಈ ರೀತಿ ಯಾವ ರೀ ಯಾವ್ಯಾವ ರೀತಿ ಫುಡ್ ಬರುತ್ತೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಮತ್ತು ನನ್ನ ತಂಗಿಗೆ ಈಗ ಈ ರೀತಿ ಫುಡ್ ಬರ್ತಾ ಇದೆ. ಮತ್ತು ನೆಕ್ಸ್ಟ್ ಬಂದು ಸಕ್ಕರೆ, ಸಕ್ಕರೆನೂ ಅಷ್ಟೇ ಇನ್ನೂರ ಇನ್ನೂರೈವತ್ತು ಗ್ರಾಮಷ್ಟಿದೆ ನೋಡಿ. ಸರ್ಕಾರದಿಂದ ಕೊಡೋದು ಅಷ್ಟು ಕ್ವಾಲಿಟಿ ಇರಲ್ಲ ಅಂತಾರೆ, ಆದರೆ ತುಂಬ ಕ್ವಾಲಿಟಿಯಾಗಿದೆ ಸಕ್ಕರೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟು ಇದು ಜೋಳದ ಪುಡಿ, ಅಂದರೆ ಗೋಧುವೆ ನುಚ್ಚು. ಗೋಧುವೆ ನುಚ್ಚು ಇದರಿಂದ ಉಪ್ಪಿಟ್ಟು ಸುಧಾ ಮಾಡ್ಬೋದು. ಉಪ್ಪಿಟ್ಟು ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ಬೇಕಾದ್ರೆ ಇದನ್ನು ನೀವು ಮಿಲ್ ಮಾಡಿಸ್ಕೊಂಡು ಚಪಾತಿನೂ ಕೂಡ ಮಾಡ್ಬೋದು. ಇದನ್ನು ಬಂದು ಒಂದು ನನ್ನಿಂದ ನನ್ನ ತಂಗಿಯಿಂದ ಅಲ್ವಾ ಕೊಟ್ಟಿರೋದು, ಒಂದೆರಡು ಕೆ ಜಿಯಷ್ಟಿದೆ. ಮತ್ತು ನೆಕ್ಸ್ಟ್ ಬಂದು ಅಕ್ಕಿ, ಅಕ್ಕಿನೂ ಅಷ್ಟೇ ಎರಡು ಕೆ ಜಿಯಷ್ಟಿದೆ. ಇನ್ನು ನೆಕ್ಸ್ಟ್ ಬಂದು ಅದೇ ರೀತಿ ಫಸ್ಟೇ ತೋರಿಸಿದ್ನಲ್ವ ನಾನು ಮಿಲೆಟ್ ಪೌಡ್ರು, ಅದೇ ರೀತಿ ಇದು ಇನ್ನೊಂದು ಪ್ಯಾಕೆಟು. ಇದು ಅಷ್ಟೇ ತುಂಬ ಚೆನ್ನಾಗಿದೆ. ಇದನ್ನು ಯೂಸ್ ಮಾಡಿಬಿಟ್ಟು ನೀವು ದೋಸೆ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು ಸುಧಾ ಮಾಡ್ಬೋದು. ಇದು ಅಷ್ಟೇ ಇನ್ನೂರೈವತ್ತು ಗ್ರಾಮ್ ಇದೆ. ಎಲ್ಲ ಅಷ್ಟೇ ತುಂಬ ಕ್ವಾಲಿಟಿಯಾಗಿದೆ, ತುಂಬ ಚೆನ್ನಾಗಿದೆ. ನಾನು ಸ ತುಂಬ ರೆಸಿಪೀಸ್ನ ಟ್ರೈ ಮಾಡಿದ್ದೀನಿ ಇದರಿಂದ. ನೀವು ಬೇಕಂದರೆ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ ನೋಡಿ. ಯಾವುದೂ ಸುಧಾ ವೇಸ್ಟ್ ಅಂತೂ ಮಾಡಲೇಬೇಡಿ. ಅಂದರೆ ಇದಕ್ಕೆಲ್ಲ ತುಂಬ ಒಳ್ಳೊಳ್ಳೆ ಸಿರಿಧಾನ್ಯಗಳನ್ನ ಹಾಕ್ಬಿಟ್ಟು ಮಾಡಿರ್ತಾರಲ್ವ, ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಪ್ರಾಡಕ್ಟು. ಕೆಲವೊಬ್ಬರು ಅಂದರೆ ಇವಾಗ ನಾವು ಸ್ವಲ್ಪ ಮಿಡ್ಲು ಕ ಮಿಡು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಪರವಾಗಿಲ್ಲ, ಅಷ್ಟೋ ಇಷ್ಟೋ ಅಡ್ಜಸ್ಟ್ ಮಾಡ್ಕೊಂಡು ಎಲ್ಲ ಕೈಯಲ್ಲಿ ಆದಷ್ಟು ಸ್ವಲ್ಪ ಮಟ್ಟಿಗೆ ಮಾಡಿಕೊಂಡು ಊಟ ಮಾಡ್ತೀವಿ. ಬಟ್ ನಮಗಿಂತ ಮಿಡಲ್ ಕ್ಲಾಸ್ ಅಂತ ಅಂದರೆ ಅವ್ರಿಗೆ ಪಾಪ ಎಷ್ಟು ಕಷ್ಟ ಇರುತ್ತಲ್ವ. ಈ ರೀತಿ ಅಂಗನವಾಡಿಯಿಂದ ಕೊಡೋದ್ರಿಂದ ಎಷ್ಟು ಯೂಸ್ ಐತೆ ಅಲ್ವಾ ಅವ್ರಿಗೆ. ಪಾಪ ಅವ್ರಿಗೂ ಒಳ್ಳೆ ಪ್ರೋಟೀನ್ ಆಹಾರ ಸಿಕ್ಕಂತಾಗುತ್ತೆ, ಮತ್ತು ಅವ್ರಿಗೂ ಒಂದು ಒಳ್ಳೆ ಶಕ್ತಿಯುತ ಅಂದರೆ ಒಂದು ಒಳ್ಳೆ ಶಕ್ತಿಯುತ ಆಹಾರ ಸಿಕ್ಕಂತಾಗುತ್ತೆ. ಹಾಗಾಗಿ ಸರ್ಕಾರದಿಂದ ಎಷ್ಟು ಉಪಯೋಗ ಮಾಡ್ತಾಯಿದ್ದಾರೆ ಅಲ್ವಾ, ನಮಗೆಷ್ಟು ಯೂಸ್ ಆಗಿದೆ ಅಲ್ವಾ. ಇನ್ನು ನನ್ನ ತಂಗಿ ಇವಾಗ ಎಷ್ಟಿಷ್ಟೆಲ್ಲ ಕೊಟ್ಟಿದ್ದಾರೆ. ಮತ್ತು ಮೊಟ್ಟೆ ಬಂದು ತಿಂಗಳಿಗೆ ಇಪ್ಪತ್ತ್ನಾಲ್ಕು, ಒಂದೊಂದು ತಿಂಗಳು ರಜಾ ಇರುತ್ತೆ, ಜಾಸ್ತಿ ರಜಾ ಇದ್ದಾಗ ಲೆಸ್ ಮಾಡಿಬಿಟ್ಟು ಕೊಡ್ತಾರೆ. ತಿಂಗಳಲ್ಲಿ ಎಷ್ಟು ದಿನ ಓಪನ್ ಇರುತ್ತೆ ಅಷ್ಟು ಮೊಟ್ಟೆನ ಕೊಡ್ತಾರೆ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಇಷ್ಟ ಆದರೆ ಪ್ಲೀಸ್ ಲೈಕ್ನ ಮಾಡಿ, ಮತ್ತು ಮತ್ತಷ್ಟು ಜನಕ್ಕೆ ಸ.